Hi friends, welcome back to Divith Kannada YouTube channel. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾನು ನವರಾತ್ರಿಯ ವಿಶೇಷತೆ ಏನೇನು ಅಂತ ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದೀನಿ. ಅಂದ್ರೆ ಮೊದಲನೇ ದಿನ ಆದಂತ ಶೈಲಪುತ್ರಿ ಅವರ ಕತೆ, ಮತ್ತೆ ಎರಡನೇ ದಿನ ಆದಂತ ಬ್ರಹ್ಮಚಾರಿಣಿಯ ಅವರ ಕತೆಯನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ನವರಾತ್ರಿಯ ಮೊದಲನೇ ದಿನ ನಾವು ಶೈಲಪುತ್ರಿ ಅನ್ನೋ ದೇವರಿಗೆ ಪೂಜೆನ ಮಾಡ್ತೀವಿ. ಶೈಲಪುತ್ರಿ ಪರ್ವತಗಳ ರಾಜ ಆದಂತ ಹಿಮಾಲಯನ ಮಗಳು ಈಕೆ ಶೈಲ. ಶೈಲ ಅಂದ್ರೆ ಹಿಮ, ಅವರ ಮಗಳೇ ಶೈಲಪುತ್ರಿ ಅಂತ ಕರಿತೀವಿ. ಶೈಲಪುತ್ರಿ ಹಿಂದಿನ ಜನ್ಮದಲ್ಲಿ ಶಿವನ ಹೆಂಡತಿಯಾಗಿರ್ತಾರೆ. ಅವರ ತಂದೆ ಹೆಸರು ದಕ್ಷಚಂದ್ರ. ಹಿಂದಿನ ಜನ್ಮದಲ್ಲಿ ಅವರು ಸ್ಮಶಾನವಾಸಿಯಾದ ಶಿವನನ್ನು ಮದುವೆ ಆಗಿರ್ತಾರೆ. ಆದ್ರೆ ಶಿವನನ್ನು ಕಂಡರೆ ದಕ್ಷನಿಗೆ ತುಂಬಾ ಕೋಪ. ಏನಕ್ಕೆ ಅಂತಂದ್ರೆ ತನ್ನ ಸೌಂದರ್ಯವಾದ ಸೌಂದರ್ಯವತಿಯಾದ ಮಗಳು ಸ್ಮಶಾನವಾಸಿಯಾದ ಶಿವನನ್ನು ಮದುವೆ ಆಗುವುದು ದಕ್ಷನಿಗೆ ಸಹಿಸಿಕೊಳ್ಳಲಾಗುವುದಷ್ಟು ಕೋಪವಾಗಿರುತ್ತೆ. ಹೀಗೊಮ್ಮೆ ಯಜ್ಞವೊಂದನ್ನು ಏರ್ಪಡಿಸಿರುತ್ತಾರೆ, ಸಕಲರನ್ನು ಆಹ್ವಾನಿಸಿರುತ್ತಾರೆ ಈ ಯಜ್ಞಕ್ಕೆ. ಈ ಯಜ್ಞಕ್ಕೆ ದಕ್ಷ ಆಗಮಿಸಿದಾಗ ಬ್ರಹ್ಮ ಮತ್ತು ಶಿವ ಬಿಟ್ಟು ಉಳಿದವರು ಗೌರವಾರ್ಥವಾಗಿ ಎದ್ದು ನಿಂತರು. ಶಿವ ಏಳದೇ ಇದ್ದದ್ದು ದಕ್ಷನ ಕೋಪವನ್ನು ಮತ್ತಷ್ಟು ಜಾಸ್ತಿ ಮಾಡಿರುತ್ತೆ. ಇದರ ಪ್ರತೀಕಾರವಾಗಿ ದಕ್ಷ ಇನ್ನೊಂದು ಯಜ್ಞ ಮಾಡಿ ಶಿವ ಮತ್ತು ತನ್ನ ಮಗಳು ದಾಕ್ಷಾಯಿಣಿ ಇಬ್ಬರನ್ನು ಆಹ್ವಾನಿಸಿರುವುದಿಲ್ಲ. ಆದರೆ ದಾಕ್ಷಾಯಿಣಿ ಮನಸ್ಸು ಯಜ್ಞಕ್ಕೆ ಹೋಗದಿರಲು ಒಪ್ಪಲಿಲ್ಲ. ತಂದೆ ಕರೆದೆ ಕರೆದೇ ಇದ್ದರೂ ಸಹ ಶಿವನನ್ನು ಮನವೊಲಿಸಿ ಕರೆದುಕೊಂಡು ಹೋಗಿರ್ತಾರೆ. ಆಗ ದಾಕ್ಷ ದಕ್ಷ ದಾಕ್ಷಾಯಿಣಿ ಮತ್ತು ಶಿವನ ಇಬ್ಬರಿಗೂ ಅವಮಾನಿಸಿರುತ್ತಾರೆ. ಹೀಗಾಗಿ ಮನನೊಂದು ದಾಕ್ಷಾಯಿಣಿ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡಿರ್ತಾರೆ. ಈಕೆ ಮುಂದಿನ ಜನ್ಮದಲ್ಲಿ ಹಿಮವಂತನ ಪುತ್ರಿ ಶೈಲಪುತ್ರಿಯಾಗಿ ಜನಿಸಿರ್ತಾರೆ. ಹೀಗಾಗಿ ದಸರಾ ಹಬ್ಬದ ಟೈಮಲ್ಲಿ ಹೆಣ್ಣು ಮಕ್ಕಳನ್ನು ಗಂಡನ ಮನೆಯಿಂದ ಆ ಕರೀತಾರೆ ಹಬ್ಬಕ್ಕೆ. ಮತ್ತೆ ಶೈಲಪುತ್ರಿ ಆ ಪಾರ್ವತಿ ಎನ್ನಲಾಗುತ್ತೆ. ಅದರಿಂದ ನವ ನವರಾತ್ರಿಯ ದಿನ ನಾವು ಇವರನ್ನು ಪೂಜಿಸುತ್ತೇವೆ. ಶೈಲಪುತ್ರಿ ಒಂದು ಕೈಯಲ್ಲಿ ಕಮಲ ಹಾಗೂ ಇನ್ನೊಂದು ಕೈಯಲ್ಲಿ ತ್ರಿಶೂಲ ಮತ್ತೆ ಗೂಳಿ ಈಕೆಯ ವಾಹನವಾಗಿರುತ್ತೆ. ಮತ್ತೆ ಇವರಿಗೆ ಇಷ್ಟವಾದ ಬಣ್ಣ ಬಿಳಿ.
ನವರಾತ್ರಿಯ ಎರಡನೇ ದಿನ ನಾವು ಬ್ರಹ್ಮಚಾರಿಣಿ ಅನ್ನೋ ದೇವರಿಗೆ ಪೂಜೆನ ಸಲ್ಲಿಸ್ತೀವಿ. ಅವರು ತನ್ನ ಹಿಂದಿನ ಜನ್ಮದಲ್ಲಿ ಸತಿಯಾಗಿ ಆತ್ಮಾಹುತಿ ಮಾಡಿಕೊಂಡಿರ್ತಾರೆ. ನಂತರ ಅವರು ಪಾರ್ವತಿ ದೇವಿ ಮತ್ತೆ ಜನಿಸಿರ್ತಾರೆ. ಈ ಬಾರಿ ಪರ್ವತಗಳ ರಾಜ ಹಿಮಾಲಯನ ಮಗಳಾಗಿ ಜನಿಸಿರ್ತಾರೆ. ಈ ಸಮಯದಲ್ಲಿ ನಾವು ಪಾರ್ವತಿ ದೇವಿಯ ಏನಂತ ಕರೀತಾರೆ ಅಂದ್ರೆ ಬ್ರಹ್ಮಚಾರಿಣಿ ಅಂತ ಕರಿತೀವಿ. ಬ್ರಹ್ಮಚಾರಿಣಿ ಎಂದರೇನು? ಬ್ರಹ್ಮ ಅಂದರೆ ತಪಸ್ಸು, ಚಾರಿಣಿ ಎಂದರೆ ಭಕ್ತಿ ಇರುವ ಮಹಿಳೆ ಅಂತ ಅರ್ಥ. ಒಮ್ಮೆ ನಾರದ ಮುನಿಗಳು ಪಾರ್ವತಿ ದೇವಿಯನ್ನ ಭೇಟಿ ಮಾಡಿರ್ತಾರಂತೆ. ಅವಾಗ ಆ, ನೀವು ಶಿವನನ್ನು ಮದ್ವೆ ಆಗ್ಬೇಕಂದ್ರೆ ನೀವು ತುಂಬಾ ಕಠಿಣವಾದ ತಪಸ್ಸನ್ನು ಮಾಡ್ಬೇಕು ಅಂತ ನಾರದ ಮುನಿಗಳು ಅವರಿಗೆ ಸಲಹೆ ನೀಡುತ್ತಾರೆ. ಅವಾಗ ಪಾರ್ವತಿ ದೇವಿ ಶಿವನನ್ನು ಮದುವೆಯಾಗಲು ಸಾಧ್ಯವಿರುವ ಯಾವುದೇ ರೀತಿಯ ತಪಸ್ಸನ್ನು ನಾನು ಮಾಡಲು ನಿರ್ಧರಿಸುತ್ತಾರೆ. ಅವರು ತುಂಬಾ ವರ್ಷಗಳ ಕಾಲ, ಲೈಕ್ ಸಾವಿರ ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡಿ ಮಾಡಿದರು. ಮೊದಲು ಸಾವಿರ ವರ್ಷಗಳ ಕಾಲ ಅವರು ಕೇವಲ ಹಣ್ಣು ಮತ್ತೆ ಆ, ಹೂಗಳನ್ನು ಮಾತ್ರ ತಿಂತಿರ್ತಾರೆ. ಮತ್ತೆ ಮುಂದಿನ ಮೂರು ವರ್ಷಗಳ ಕಾಲ ಅವರು ಕೇವಲ ತರಕಾರಿಗಳನ್ನು ಮಾತ್ರ ಸೇವಿಸುತ್ತಾರೆ. ಮತ್ತೆ ಮುಂದಿನ ಮೂರು ಸಾವಿರ ವರ್ಷಗಳ ಕಾಲ ಒಣಗಿದ ಎಲೆಗಳನ್ನು ಮಾತ್ರ ತಿಂತಿರ್ತಾರೆ ಅಂತ ಹೇಳ್ತಾರೆ. ಈ ರೀತಿ ಕಠಿಣವಾದ ತಪಸ್ಸನ್ನು ಮಾಡ್ತಾನೆ ಇರ್ತಾರೆ. ಮತ್ತೆ ನೀರು ಕೂಡ, ನೀರು ಮತ್ತು ಆಹಾರವನ್ನು ಕೂಡ ತ್ಯಜಿಸಿರ್ತಾರೆ. ಕೆಲವು ವರ್ಷಗಳ ಕಾಲ ನಡೆದ ಈ ಕಠಿಣ ತಪಸ್ಸನ್ನು ಕಣ್ಣಾರೆ ಕಂಡ ಬ್ರಹ್ಮದೇವರು ಪಾರ್ವತಿಯನ್ನ ಭೇಟಿ ಮಾಡ್ತಾರಂತೆ. ಭೇಟಿ ಮಾಡಿ ಶಿವನು ನಿಮ್ಮ ತಪಸ್ಸನ್ನು ಮೆಚ್ಚಿರ್ತಾರೆ, ನೀವು ಈ ಜನ್ಮದಲ್ಲಿ ಶಿವನನ್ನು ಮದುವೆಯಾಗಬಹುದು ಅಂತ ಆಶೀರ್ವಾದವನ್ನ ಕೊಡ್ತಾರೆ. ಬ್ರಹ್ಮಚರಣಿಯ ಕಠಿಣವಾದ ನಿಸ್ವಾರ್ಥ ತಪಸ್ಸು ಮತ್ತು ಅವರ ಪಾವಿತ್ರತೆಯನ್ನು ಈ ಕಥೆಯ ಮೂಲಕ ನಾವು ತಿಳ್ಕೋಬಹುದು. ನಾವು ಪೂಜೆ ಮಾಡುವಾಗ ನಿಸ್ವಾರ್ಥಿ ಮತ್ತೆ ನಂಬಿಕೆ ಮತ್ತು ಏಕಾಗ್ರತೆಯಿಂದ ಪೂಜೆ ಮಾಡಿದ್ರೆ ನಮ್ಗೆ ಈ ಫಲ ಲಭಿಸುತ್ತೆ ಅಂತ ಹೇಳ್ತಾರೆ. ಇದಾಗಿರುತ್ತೆ ಬ್ರಹ್ಮಚರಣಿಯ ಕಥೆ.
ಆ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಅಂದ್ರೆ ನನಗೆ ಗೊತ್ತಿರುವಂತ ಇನ್ಫಾರ್ಮೇಶನ್ ನಾನು ನಿಮ್ ಜೊತೆ ಹಂಚ್ಕೊಂಡಿದೀನಿ. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂಡ್ thank you.